ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ವಕೀಲರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ಗಾಂಧಿ ಭವನದಲ್ಲಿ ನಡೆದ ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನ ಜಿಲ್ಲಾ ಪಂಚಾಯತ್ ಸಿಇಒ ವರ್ಣಿತ್ ನೇಗಿ ಮಾತನಾಡಿ, ಬಾಲಕಾರ್ಮಿಕ ಪದ್ಧತಿ ಕೆಟ್ಟದಾಗಿದ್ದು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕೆಂದು ಸಲಹೆ ಮಾಡಿದರು. ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗೆ ಸರ್ಕಾರದ ಜೊತೆಗೆ ಸರ್ಕಾರೇತರ ಸಂಸ್ಥೆಗಳು ಕೈಜೋಡಿಸಬೇಕು. ಹಾಗಾದಾಗ ಮಾತ್ರ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆ ಮಾಡಲು ಸಾಧ್ಯವೆಂದರು.
ಯಾವುದೇ ಕಡೆ ಏನಾದರೂ ಈ ತರದ್ದು ಪದ್ಧತಿ ನಡೀತಾ ಇದೆ ಅನ್- ಅಂತ ಕಂಡು ಬಂದ್ರೆ, ಆ, ಎಲ್ಲ ಮಕ್ಕಳು ತಮ್ಮ ಏನಾದರೂ ಸ್ನೇಹಿತರು ಸ್ಕೂಲಿಂದ ಹೊರಗಡೆ ಹೋಗಿ ಬೇರೆ ಕಡೆ ಈ ತರದ್ದು ಏನಾದರೂ ಕೆಲಸ ಮಾಡ್ತಾ ಇದೆ, ಅದಕ್ಕೆ ಹೆಂಗ ತಾವು ಅದನ್ನು ರಿಪೋರ್ಟ್ ಮಾಡಿ ಆ ತಮ್ಮ ಸ್ನೇಹಿತರಿಗೆ ಪುನಃ ಸ್ಕೂಲ್ನಲ್ಲಿ ಸೇರಿಸ್ಬೋದು, ಅದನ್ನು ನಾವು ತಿಳಿಸ್ತಾ ಇದ್ದೀವಿ ಎಲ್ಲ ಶಾಲೆನಲ್ಲಿ. ಇದೇ ರೀತಿ ಆ, ಕೆಲವು ಏನ್ ಅನ್ಕೊಂಡಿದ್ದಾರೆ, ಇದು ಒಂದು ಕೆಲಸ ಬರೀ ಕಾರ್ಮಿಕ ಇಲಾಖೆದು ಕೆಲಸ ಇದೆ, ಆ ತರದ್ದು ಏನಿಲ್ಲ. ಇದರಲ್ಲಿ ಎಲ್ಲ ಸರ್ಕಾರಿ ಆ, ಇಲಾಖೆಗಳು ಅವರವರ ಪಾತ್ರ ಇದ್ದಾವೆ. ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಕೂಡ ಅದನ್ನು ನೋಡಬೇಕು, ಯಾವುದೇ ಇಂಡಸ್ಟ್ರೀಸ್ ನಲ್ಲಿ ಮಕ್ಕಳು ಸೇರಿಸಬಾರದು. ಇದೇ ರೀತಿ ನಮ್ಮ ಪ್ರಮುಖವಾಗಿ ನಮ್ಮ ಶಾಲೆ ಶಿಕ್ಷಣ ಇಲಾಖೆಯಲ್ಲಿ ಯಾವುದೇ ಒಂದು ಮಕ್ಕಳು ಶಾಲೆಯಿಂದ ಸಡನ್ ಆಗಿ ಡ್ರಾಪ್ ಔಟ್ ಆಗಿ ಹೊರಗಡೆ ಹೋಗ್ತಾ ಇದೆ, ಅವರ ಕುಟುಂಬದವರ ಜೊತೆಗೆ ಅದನ್ನು ಫಾಲೋ ಮಾಡಿಕೊಂಡು ನೋಡ್ಬೇಕು. ಕಾರಣ ಏನಂದ್ರೆ ಅವರಿಗೆ ವಾಪಸ್ ಶಾಲೆಯಲ್ಲಿ ಸೇರ್ಸೋಕೆ ಪ್ರಯತ್ನ ಮಾಡಬೇಕು. ಆ ತರದ್ದು ಡ್ರಾಪ್ ಔಟ್ ಮಕ್ಕಳಿಗೆ ವಿಶೇಷವಾಗಿ ಈ ತರದ್ದು ಪದ್ಧತಿನಲ್ಲಿ ಸೇರ್ಸೋಕೆ ಚಾನ್ಸಸ್ ಜಾಸ್ತಿ ಇರೋದು. ಅದಕ್ಕೆ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯಿಂದ ಅಥವಾ ಆ, ಆ, ಎಲ್ಲ ಹಾಸ್ಟೆಲ್ಸ್ಗಳಲ್ಲಿ ನಮ್ಮ ವಾರ್ಡನ್ಸ್ಗಳು, ಶಿಕ್ಷಕರು ಇದಕ್ಕೆ ಇದಕ್ಕೆ ಮು- ಪ್ರಮುಖವಾಗಿ ಅವರದ್ದು ಕೆಲಸ ಇರೋದು.
ಬಾಲಕಾರ್ಮಿಕ ಯೋಜನಾ ಸೊಸೈಟಿಯ ಸದಸ್ಯ ಕಾರ್ಯದರ್ಶಿ ಹಾಗೂ ಕಾರ್ಮಿಕ ಅಧಿಕಾರಿ ಎಸ್ಎಲ್ ಹರ್ಷವರ್ಧನ್, ಪ್ರಧಾನ ಜಿಲ್ಲಾ ಮತ್ತು ಸೆಷನ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಹೊಸಮನಿ ಪುಂಡಲೀಕ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎನ್ಬಿ ಜಯಲಕ್ಷ್ಮಿ, ಉಪ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್, ಉಪವಿಭಾಗಾಧಿಕಾರಿ ವಿನಾಯಕ್ ಕೆ ನರ್ವಾಡೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಪುಟ್ಟರಾಜು, ಸಮಗ್ರ ಗಿರಿಜನ ಯೋಜನಾಧಿಕಾರಿ ಎಸ್ ಹೊಂದೇಗೌಡ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರಾದ ನಟರಾಜು, ತಾಲೂಕು ಕಾರ್ಮಿಕ ಅಧಿಕಾರಿ ಎಂಎ ಯತ್ನಟ್ಟಿ, ಜಿಲ್ಲಾ ಕಾರ್ಮಿಕ ಯೋಜನಾ ಸೊಸೈಟಿಯ ಯೋಜನಾ ನಿರ್ದೇಶಕರಾದ ಆರ್ ಶಿರಾಜ್ ಅಹಮದ್, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಬಿಎಸ್ ಜಯಪ್ಪ ಪಾಲ್ಗೊಂಡಿದ್ದರು.